ಮತ್ತು ಪೂಜ್ಯ ಬಿಕ್ಕುನಿ ಬುದ್ಧವರಿಗೆ ವಂದಿಸುತ್ತಾ, ಈ ಸುಂದರವಾದ ವೇದಿಕೆಯಲ್ಲಿ ಆಶೀರ್ವಾದಂಥ ಎಲ್ಲ ಗೌರವಾನ್ವಿತ ಬಂಧುಗಳಿಗೆ ಎಲ್ಲರಿಗೂ ಆ, ಸರ್ವಮಂಗಳವಾಗಲಿ ಅಂತ ಹರಸುತ್ತಾ, ಮುಂದುಗಡೆ ಆಶೀರ್ವಾದಂಥ ಎಲ್ಲ ಗೌರವಾನ್ವಿತ ಬಂಧುಗಳೆಲ್ಲರಿಗೂ ಸರ್ವಮಂಗಳವಾಗಲಿ ಅಂತ ಹರಸುತ್ತಾ, ಈಗ ಅರಿವೇ ಬುದ್ಧ, ಗುರುವೇ ಬುದ್ಧ, ಜಗಕ್ಕೆ ಶಾಂತಿ ಬೆಳಕೇ ಬುದ್ಧ. ಇದನ್ನು ನಮ್ಮ ಪೂಜ್ಯರಾದ ಜ್ಞಾನಪ್ರಕಾಶ ಬಂತೆ ಅರ್ಥಪೂರ್ಣವಾಗಿ ಹೇಳಿದ್ದಾರೆ. ಅದನ್ನು ಬಿಟ್ಟು ಉಳಿದ ಎರಡು ದಾರಿಗೆ ಬರ್ತೇನೆ. ಸತ್ಯದ ಮಾರ್ಗವ ತೋರುತ್ತಾ, ಸಹ ಬಾಳ್ವೆಯ ಆದಿಯ ನೀಡುತ್ತಾ. ಸತ್ಯದ ಮಾರ್ಗವ ತೋರುತ್ತಾ. ಸತ್ಯದ ಮಾರ್ಗ ಅಂದರೆ ನನ್ನ ಅನಿಸಿಕೆ ಪ್ರಕಾರ ಅಷ್ಟಾಂಗ ಮಾರ್ಗ, ಮಧ್ಯಮ ಮಾರ್ಗ. ಅದರಲ್ಲಿ ನಾವು ಅನುಸರಿಸಿಕೊಂಡು ಹೋದರೆ ನಾವು ಸುಖದ ಬಾಳ್ವೆಯನ್ನು ನಾವು ಅನುಸರಿಸ್ಕೊಂಡು ಹೋಗ್ಬೋದು, ಸುಖವಾದ ಜೀವನ ಮಾಡ್ಬೋದು ಅಂತ ನಾನು ಹೇಳುತ್ತಾ, ಎಲ್ಲರ ಹೃದಯದಿ ಕತ್ತಲ ಬೆಳಕಿನೆಡೆಗೆ ನೀ ದೂಡಿ ದೂಡುತ್ತಾ, ಧಮ್ಮಂ ಶರಣಂ ಗಚ್ಚಾಮಿ, ಸಂಘಂ ಶರಣಂ ಗಚ್ಚಾಮಿ. ಎಲ್ಲರ ಹೃದಯದಿ ಕತ್ತಲ, ಎಲ್ಲರ ಮನಸ್ಸಿನಲ್ಲಿ ಕತ್ತಲಿಂದ ಬೆಳಕಿನೆಡೆಗೆ ಹೋಗಿ, ಬೆಳಕಿನಿಂದ ಬೆಳಕಲ್ಲೇ ಇದ್ದು ಅದನ್ನೇ ನಾವು ಮುಂದುವರಿಸ್ಕೊಂಡು ಹೋಗಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದಂಥ ಶಿಕ್ಷಣದ ಬಗ್ಗೆ ನಾ ಶಿಕ್ಷಣ ಓದಿ ವಿದ್ಯಾವಂತರಾಗಿ ಬುದ್ಧಿವಂತರಾಗಿ ಉದ್ಯೋಗಸ್ಥರನ್ನಾಗಿ ಮಾಡಿದರೆ ನಮ್ಮ ಕತ್ತಲಲ್ಲಿದ್ದ ಮನಸ್ಸು ಬೆಳಕಿನೆಡೆಗೆ ಹೋಗಿ, ಬೆಳಕಿನೆಡೆಗೆ ನೀ ದೂಡು ದೂಡುತ್ತಾ ಬೆಳಕಿನೆಡೆಗೆ, ಅದೇ ಕತ್ತಲಿಂದ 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 ಬೆಳಕಿಗೆ, ಬೆಳಕಿನಿಂದ ಬೆಳಕಿಗೆ, ಬೆಳಕಿನಲ್ಲೇ ಇದ್ದು ನಾವು ನಮ್ಮ ಸುಖ ಜೀವನವನ್ನು ಮುಂದುವರಿಸುತ್ತಾ, ಪ್ರಕೃತಿಯೇ ನೀನಾಗಿ ನಿಂತೆ ಜಗಕ್ಕೆ ಬೆಳಕಾಗಿ, ಪ್ರಕೃತಿಯೇ ನೀನಾಗಿ. ಪ್ರಕೃತಿ ಅಂದರೆ ನಮ್ಮ ಭಗವಾನ್ ಬುದ್ಧರು ಪ್ರಕೃತಿಯ ನಿಯಮದಂತೆ ಎಲ್ಲ ಬೋಧನೆಯನ್ನು ಮಾಡಿದ್ದಾರೆ, ಅಷ್ಟಾಂಗ ಮಾರ್ಗವನ್ನು ಮಾಡಿ ತೋರಿಸಿದ್ದಾರೆ ಅಂತ ನಾನು ಇಷ್ಟಪಡ್ತೇನೆ. ಆದ್ದರಿಂದ ಎಲ್ಲ ಬೇಡಲ್ಲ.
ಆಶೀರ್ವಾದ ಮಾಡಿ.
ಆದ್ದರಿಂದ ಈ ಈ ಒಂದು ಬುದ್ಧರ ಎರಡು ಸಾವಿರದ ಐನೂರ ವರ್ಷಗಳ ಹಿಂದೆಯೇ ಮಹಿಳೆಯರಿಗೆ ಅತಿ ಗೌರವವನ್ನು ಕೊಟ್ಟು ಬುದ್ಧ ಬೋಧನೆಯೊಂದಿಗೆ ತತ್ವ ತತ್ವ ಸಾರದೊಂದಿಗೆ ಮುನ್ನಡೆಸ್ಕೊಂಡು ಬಂದಿದ್ದಾರೆ ನಮ್ಮ ಭಗವಾನ್ ಬುದ್ಧ. ಅನಂತರ ದಿನಗಳಲ್ಲಿ ಸಾಮ್ರಾಟ್ ಅಶೋಕನು ನಮ್ಮ ನಮಗೆ ಬೇಕಾದ ರೀತಿಯಲ್ಲಿ ಬೆಳಕನ್ನು ತೋರಿಸುತ್ತಾ, ಅನಂತರ ಹನ್ನೆರಡನೇ ಶತಮಾನಕ್ಕೆ ಬಂದಾಗ ಬಸವಣ್ಣ ಬುದ್ಧ ಬಸವಣ್ಣನವರು ವಚನ ಮೂಲಕ ನಮ್ಮ ಸ್ತ್ರೀಯರಿಗೆ ಗೌರವವನ್ನು ಕೊಡುತ್ತಾ, ಅನಂತರ ದಿನಗಳಲ್ಲಿ ಹನ್ನ ಇಪ್ಪತ್ತೊಂದನೇ ಶತಮಾನಕ್ಕೆ ಬಂದಾಗ ನಮ್ಮೆಲ್ಲರ ಶ್ರೇಷ್ಠ ನಾಯಕ, ಮಹಾನಾಯಕ, ವಿಶ್ವಜ್ಞಾನಿ, ಸಂವಿಧಾನ ಶಿಲ್ಪಿ, ಭಾಗ್ಯವಿಧಾತ, ರಾಷ್ಟ್ರಪಿತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನದ ಮೂಲಕ ದಾರಿಯನ್ನು ತೋರಿಸಿ ನಮಗೆ ಮಹಿಳೆಯರಿಗೆ ಉನ್ನತವಾದ ಸ್ಥಾನಮಾನವನ್ನು ಕೊಟ್ಟು ನಮ್ಮನ್ನು ಈ ಒಂದು ದಾರಿಗೆ ತಂದಿದ್ದಾರೆ. ಅದರಡಿಯಲ್ಲಿ ಅವರು ಬುದ್ಧ ಧಮ್ಮ ಸ್ವೀಕಾರ ಸ್ವೀಕಾರ ಮಾಡದೇ ಇರ್ತಿದ್ರೆ ನಮ್ಮಂತಹ ಬಿಕ್ಕು ಬಿಕ್ಕುನಿಯರು ಕೂಡ ನಾವು ನಿಮ್ಮ ಎದುರು ಧಮ್ಮವನ್ನು ಪಾಲಿಸಿಕೊಂಡು ಹೋಗೋಕೆ ಆಗ್ತಿರ್ಲಿಲ್ಲ. ಅದನ್ನು ನಾವು ಅವರ ಅವರು ಕೊಟ್ಟ ಭಿಕ್ಷೆ ಅಂತ ಹೇಳಿಕೊಂಡು ನಾವು ಅನುಸರಿಸ್ಕೊಂಡು ಹೋಗ್ತಾ ಇದ್ದೇವೆ. ಅದು ಅದೇ ಕೆಲಸವನ್ನು ನಮ್ಮ ಆಯುಷ್ಮತಿ ಕೋಲಾರ ಜಿಲ್ಲೆಯ ರಾಜಮ್ಮನವರು ಮಾಡಿ ತೋರಿಸಿದ್ದಾರೆ. ಅರಿವೇ ಬುದ್ಧ ಗುರುವೇ ಬುದ್ಧ ಎಂಬ ಆ ಒಂದು ಕಾರ್ಯಕ್ರಮ ನಡೆಸ್ಕೊ ನಡೆಸಿಕೊಟ್ಟು ನಮಗೆ ಗುರುತಿಸಿಕೊಟ್ಟಿದ್ದಾರೆ. ಮತ್ತು ಅವರು ಇನ್ನು ನಮಗೆ ಬೇರೆ ಒಂದು ಕಡೆ ಪ್ರೋಗ್ರಾಮನ್ನು ಮಾಡಿ ತೋರಿಸಿ ನಾವು ಅಲ್ಲಿ ಅಟೆಂಡ್ ಆಗುವಾಗ ಮಾಡಿ ತೋರಿಸಿದ್ದಾರೆ. ಅದೇ ರೀತಿ ನಮ್ಮ ನವೀನ್ ಅವರು ಹೇಳಿದಂತೆ ಅನೇಕ ಕಡೆ ಅವರು ನಾನಾ ರೀತಿಯ ಕಾರ್ಯಕ್ರಮವನ್ನು ನೆರವೇರಿಸಿ ಕೊಡ್ತಾ ಬರ್ತಾ ಇದ್ದಾರೆ. ಅದೇ ರೀತಿ ಆ ಬುದ್ಧ ಧಮ್ಮ ಸಂಘದ ರಕ್ಷಣೆಯೊಂದಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಮೂಲಭೂತ ಹಕ್ಕುಗಳೊಂದಿಗೆ ನೀವೆಲ್ಲರೂ ಈ ನಮ್ಮ ಈ ಸುಂದರವಾದ ವೇದಿಕೆ ಮೇಲೆ ಕುಳಿತಿರುವಂತಹ ಅಥವಾ ಮುಂದುಗಡೆ ಕುಳಿತಿರುವಂತಹ ಎಲ್ಲ ಗೌರವಾನ್ವಿತ ಬಂಧುಗಳಿಗೆ ಆಯುಷ್, ಆರೋಗ್ಯ, ಭಾಗ್ಯ, ಪ್ರೀತಿ, ಕರುಣೆ ಸಿಕ್ಕಿ ನೀವು ನೆನೆಸಿದ ಸಂಕಲ್ಪವೆಲ್ಲ ಈಡೇರಿ ನೀವು ಮಾಡುತ್ತಿರುವ ಯಶ ಕೆಲಸಗಳಲ್ಲಿ ಯಶಸ್ವಿಗೊಂಡು ನಿಮ್ಮ ಮತ್ತು ಅಂಗವಿಕಲರಿಗೆ ಮತ್ತು ರೋಗಿಗಳಿಗೆ ಸದಾ ದುಃಖ, ನೋವು, ಭಯ ಎಲ್ಲವೂ ದೂರವಾಗಿ ನೀವು ಬಿತ್ತಿದ ಬೆಳೆಯಲ್ಲಿ ಉತ್ತಮವಾದ ಮಳೆಗೆ ತಕ್ಕ ಬೆಳೆ ಸಿಕ್ಕಿ ಒಳ್ಳೆ ಸಂಪತ್ತು ಸಿಕ್ಕಿ ಸುಖವಾಗಿ ಬದುಕಿ ಬಾಳಿರೆಂದು ಈ ಸಂದರ್ಭದಲ್ಲಿ ನಾನು ಹೇಳಲು ಇಚ್ಛಿಸ್ತೇನೆ. ಭವತು ಸಬ್ಬ ಮಂಗಳಂ, ಭವತು ಸಬ್ಬ ಮಂಗಳಂ, ರಕ್ಕಂತು ಸಬ್ಬ ದೇವತಾ, ಸಬ್ಬ ಬುದ್ಧಾನುಭಾವೇನ ಸಬ್ಬ ಧಮ್ಮಾನುಭಾವೇನ ಸಬ್ಬ ಸಂಘಾನುಭಾವೇನ ಸದಾ ಸತ್ಯ ಭವಂತತೆ. ಸಾಧು ಸಾಧು ಸಾಧು.
ಜೈ ಭೀಮ್.
ಭಗವಾನ್ ಬುದ್ಧನಿಗೆ ಪಾದ ನಮಸ್ಕಾರ ಮಾಡಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೂ ಪಾದ ನಮಸ್ಕಾರ ಮಾಡಿ, ಇಲ್ಲಿ ಇರತಕ್ಕಂಥ ವೇದಿಕೆ ಮೇಲೆ ಇರತಕ್ಕಂಥ ಎಲ್ಲ ಗಣ್ಯರಿಗೂ ವಂದನೆ ಹೇಳಿ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಅಂಬೇಡ್ಕರಿಸ್ಟ್ಗಳು, ಬುದ್ಧಿಸ್ಟ್ಗಳು ಎಲ್ರಿಗೂ ವಂದನೆ ಹೇಳಿ, ಇವತ್ತಿನ ದಿವಸ ನಮ್ಮ ಗೋಲ್ಡ್ ಫೀಲ್ಡ್ ಗಣಿ ಎಲ್ಲಿ ಕೆಳಗ ಕೆಳ ಮಟ್ಟದಿಂದ ಮಣ್ಣುಗಳನ್ನ ತೆಗೆದುಬಿಟ್ಟು ಅದರಿಂದ ಗೋಲ್ಡ್ ಎಷ್ಟು ಕಷ್ಟದಲ್ಲಿ ಆ ಕಾಲದಲ್ಲಿ ಎಲ್ಲ ತೆಗಿತಾ ಇದ್ರು, ಆ ಥರ ಆ ಗಣಿ ಭೂಮಿಯಿಂದ ಬಂದಿರತಕ್ಕಂಥ ನಮ್ಮ ರಾಧಮ್ಮ ಅವರು ಇದು ಅರಿವೇ ಅರಿವೇ ಬುದ್ಧ ಗುರುವೇ ಬುದ್ಧ ಎಷ್ಟು ಒಂದು ಒಳ್ಳೆ ಹಾಡು ಮಾಡಿದ್ದಾರೆ. ಅದ್ರಲ್ಲಿ ಎಷ್ಟು ಅರ್ಥಪೂರ್ವವಾಗಿದ್ದೆ ಅಂದರೆ ತುಂಬ ಖುಷಿ ಆಗ್ತಾ ಇದೆ. ಕಾರಣ, ಭಗವಾನ್ ಬುದ್ಧ ಹುಟ್ಟಿದ ಏಳನೇ ದಿವಸ ಅವ್ರಿಗೆ ನಾಮಕರಣ ಮಾಡ್ತಾ ಇರುವಾಗ ಆಶೀಸ್ ಮುನಿ ಬರ್ತಾರೆ. ಅಲ್ಲಿ ಬಂದು ಕೇಳ್ತಾರೆ ಶುದ್ಧೋಧನ ಅವ್ರನ್ನ, ನಾನು ನಿಮ್ಮ ವಾರಿಸು ಬಂದಿದೆ, ನಾನು ನೋಡಬೇಕು ಅಂತ ಕೇಳಿದ್ರು. ಆವಾಗ ಶುದ್ಧೋಧನ ಹೇಳ್ತಾರೆ, ಮಗು ನಿದ್ದೆ ಮಾಡ್ತಾ ಇದ್ದೆ, ಈಗ ನೀವು ನೋಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ಆವಾಗ ಆಶೀಸ್ ಮುನಿ ಹೇಳ್ತಾರೆ, ಆ ಮಗು ಈ ಪ್ರಪಂಚಕ್ಕೆ ನಿದ್ದೆ ಮಾಡೋಕ್ಕೆ ಬಂದಿಲ್ಲ, ಅಜ್ಞಾನದ ಕತ್ತಲಿನಲ್ಲಿ ಇರೋರನ್ನ ಜ್ಞಾನ ಅನ್ನೋದು ಬೆಳಕಿಗೆ ಎತ್ಕೊಂಡು ಬರೋದಕ್ಕೆ ಬಂದಿರೋರು ಭಗವಾನ್ ಬುದ್ಧ. ಅದರಿಂದ ಅವರಿಗೆ ನಿದ್ದೆ ಮಾಡಲ್ಲ, ಓನ್ಲಿ ಟೂ ಅವರ್ಸ್ ಮಾತ್ರ ನಿದ್ದೆ ಮಾಡ್ತಾರೆ, ಹೋಗಿ ನೋಡಿ ಅಂತ ಹೇಳ್ತಾರೆ. ಆವಾಗ ಶುದ್ಧೋಧನ ಹೋಗಿ ನೋಡುವಾಗ ಬುದ್ಧ ಅವರು ಸಿದ್ಧಾರ್ಥ, ಆವಾಗ ಸಿದ್ಧಾರ್ಥ ಅವರು ಆಟ ಆಡ್ತಾ ಇದ್ರು. ಅವ್ರನ್ನ ಎತ್ಕೊಂಡು ಬಂದು ಆಶೀಸ್ ಮುನಿಗೆ ತೋರಿಸುವಾಗ ಆಶೀಸ್ ಮುನಿ ಅಳ್ತಾರೆ. ಕಾರಣ, ಈ ಮಗು ಸಂಸಾರದಲ್ಲಿ ಇದ್ದರೆ ಇಡೀ ಪ್ರಪಂಚಕ್ಕೆ ರಾಜವಾಗ್ತಾನೆ, ಆದರೆ ಅವ್ರು ಶಿವರ ಹಾಕ್ಕೊಂಡು ಒಂದು ಗುರುಗಳಾಗಿ ಒಂದು ಸನ್ಯಾಸಿಯಾಗಿ ಹೋದರೆ ಇಡೀ ಪ್ರಪಂಚನೇ ಕಾಲ ಕಾಲಕ್ಕೆ ಅವ್ರಿಗೆ ವಂದನೆ ಮಾಡ್ತಾರೆ. ಕಾರಣ, ಅವರು ಅಷ್ಟೊಂದು ಪವಿತ್ರವಾದ ಪ್ಯೂರಿಟಿ, ಶುದ್ಧ ಶುದ್ಧ ಶುದ್ಧದಲ್ಲಿ ಇರ್ತಾರೆ ಹೇಳಿದ್ರು. ಆವ ಆ ಥರನೇ ಈವಾಗನೂ ನಾವು ಇಡೀ ಪ್ರಪಂಚನೇ ಅವ್ರನ್ನ ನಾವು ವಂದನೆ ಮಾಡ್ಕೊಂಡಿದ್ದೀವಿ. ಆದರೆ ನಮ್ಮ ಜನ ನಾವು ಮರ್ತು ಬಿಟ್ಟಿದ್ದೀವಿ. ನಮ್ಮ ಬಂದೀಜಿ ಹೇಳಿದಂಗೆ we are a very very useless people. ನಾವು ಇಲ್ಲಿ ಇರೋರ್ನೇ ಹೇಳ್ತಾ ಇಲ್ಲ, ನಮ್ಮ ಜನ ಆಚೆ ಇದ್ದಾರಲ್ಲ ಅವ್ರನ್ನೇ ಹೇಳ್ತಾ ಇದ್ದೀನಿ. ಕಾರಣ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾಕೆ ಬುದ್ಧಿಸಮ್ನ ಒಪ್ಕೊಂಡ್ರು ಅಂದರೆ, ಬಾಬಾ ಭಗವಾನ್ ಬುದ್ಧ ಭಗವಾನ್ ಬುದ್ಧ ಏನು ಹೇಳಿದ್ರು? ಭಗವಾನ್ ಬುದ್ಧ ಏನು ಹೇಳಿದ್ರು? ಏನಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬುದ್ಧಿಸಮ್ನ ಕನ್ವರ್ಟ್ ಮಾಡಿಕೊಂಡ್ರು? All over the world there is only one caste, that is the human caste. ಅದ್ನಲ್ಲಿ ಇರೋದು ಬೇರೆ ಎರಡೇ ಕಾಸ್ಟು, ಯಾವುದು? ಹೆಣ್ಣು ಗಂಡು.
ಆ ಕಾಸನ್ನ ಬಿಟ್ಬಿಟ್ಟು ನಾವು ಏನೇನೋ ಹುಡ್ಕೊಂಡು ಜೇನು ಕೂಡಿನಲ್ಲಿ ಒಂದು ಕಲ್ಲು ಹಾಕ್ಬಿಟ್ರೆ, ಹಣದ ಕಲ್ಲು ಹಾಕ್ಬಿಟ್ರೆ, ಅಲ್ಲಲ್ಲಿ ಚಿಲಾಪಲ್ಲಿ ಹಾಕ್ಬಿಟ್ಟು ಇವತ್ತು ನಾವು ಇಂಡಿಯಾನ ಮಾರ್ತಾ ಇದ್ದೀವಿ, ಮಾರ್ಬಿಟ್ಟಿದ್ದಾರೆ. ಅದಕ್ಕೆ ಕಾರಣ ನಾವೇ. ಟ್ವೆಂಟಿ ಸೆವೆನ್ ಪರ್ಸೆಂಟ್ ನಾವು ಇರುವಾಗ ಮೂರು ಪರ್ಸೆಂಟ್ ಇರೋರು ಇವತ್ತು ದೇಶ ಆಳ್ತಾ ಇದ್ದಾರೆ, ರಾಮರ ದೇವಸ್ಥಾನ ಕಟ್ಟಕ್ಕೆ ಹೋಗ್ತಾ ಇದ್ದಾರೆ. What we are doing, what we are doing in all over the world people, Indian people, we are simply sitting like that. When the people is in Goregaon, how many people was there? ಎಷ್ಟು ಜನ ಇದ್ರು? ಎಷ್ಟು ಜನ ಇದ್ರು? ಅಷ್ಟು ಜನನೇ ಎಷ್ಟು ಜನ ಸಾಯಿಸಿದ್ರು? ಆ ಧೈರ್ಯ ಯಾರಿಗೂ ಬರ್ತದೆ? ಯಾರಿಗೂ ಬರಲ್ಲ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್ ಅಷ್ಟೇ. ಮನೆಯಲ್ಲಿ ಇರೋದು ಒಂದು ದೇವ್ರನ್ನ ಎತ್ಕೊಂಡು ಹೋಗಿ ಬಿಸಾಕ್ಬಿಟ್ಟು ನಾನು ಭಗವಾನ್ ಬುದ್ಧ ಹೇಳಿದೆ, ತಿರುಶರಣ, ಪಂಚಶೀಲ, ಅಷ್ಟಾಂಗ ಮಾರ್ಗ, ದಸಮಾರ್ಗ, ಆರ್ಯ ಸತ್ಯ, ಮಧ್ಯ ಮಾರ್ಗ, ನಾನೂರ ಇಪ್ಪತ್ತ್ಮೂರು ಧಮ್ಮಪದಗಳು, ಎಂಬತ್ನಾಲ್ಕು ಸಾವಿರ ಸುತ್ತಗಳು ಹೇಳಿದ್ದಾರೆ. ನಾವು ಏನು ಹೇಳ್ಕೊಡ್ತಾ ಇದ್ದೀವಿ ನಮ್ಮ ಮಕ್ಕಳಿಗೆ? What we are teaching them? ತುಂಬ ಮಾತಾಡಬೇಕಾದ್ರೆ ಜಾಸ್ತಿ ಇದೆ. ಅವರು ಸ್ವಲ್ಪ ಎರಡು ನಿಮಿಷ ಮಾತಾಡಿ ಹೇಳಿದ್ರು, ಅದರಿಂದ ನಾನು ಸ್ವಲ್ಪನೇ ಮಾತಾಡ್ತಾ ಇದ್ದೀನಿ. ನೀವೆಲ್ಲ ಕರೆದ್ರೆ ಇನ್ನೂ ದೊಡ್ಡ ದೊಡ್ಡದಾಗಿ ನಾವು ಯಾವ ಸ್ಥಿತಿನಲ್ಲಿ ಇದ್ದೀವಿ, ಯಾವ ಮಟ್ಟದಲ್ಲಿ ಇದ್ದೀವಿ, ನಮ್ಮ ಮಕ್ಕಳನ್ನ ಯಾವ ಮಟ್ಟಕ್ಕೆ ನಾವು ಎತ್ಕೊಂಡು ಹೋಗ್ಬೇಕಾದ್ರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದ ಆಲ್ the rights, ಎಲ್ಲ ರೈಟ್ಸ್ನು ನಾವು ಕೈನಲ್ಲಿ ಎತ್ಕೊಂಡು ಹೋಗ್ಬೇಕಾಗಿರೋದು ಧೈರ್ಯ ನಮ್ಮ ಹತ್ರ ಬರಬೇಕು. I am requesting, ಇಲ್ಲಿ ಕೂತಿರೋರು ಎಲ್ಲರೂ ದಯವಿಟ್ಟು ಇನ್ನೊಂದು ಮೀಟಿಂಗ್ ಬರುವಾಗ ಎಲ್ಲ ಫ್ಯಾಮಿಲಿಗಳ ಸಮೇತ ಬನ್ನಿರಿ, ಎಲ್ಲ ವೈಟ್ ಡ್ರೆಸ್ನಲ್ಲಿ ಬನ್ನಿರಿ. That is the Buddhism. Bhagwan Buddha ಈ ಮುದ್ರೆ ತೋರಿಸಿದ್ದಾರೆ. ಏನಕ್ಕೆ ಈ ಮುದ್ರೆ ತೋರಿಸಿದ್ರು? A pinch of drop of galat should not be in your mind and heart. ನಿಮ್ಮ ಮನಸ್ಸಿನಲ್ಲಿನೂ ನಿಮ್ಮ ಮೈನಲ್ಲಿನೂ ಇಷ್ಟೂ ಗಲತ್ ಇರಬಾರ್ದು. ಅದನ್ನು ಬಿಟ್ಟು ನಾವು ಶುದ್ಧವಾಗಿ ಬಾಳಬೇಕು ಹೇಳಿದ್ದಾರೆ. ಒಂದೇ ಒಂದು ಸಾಕ್ಷಿ ಹೇಳ್ಬಿಡ್ತೀನಿ. ಈ ಮುದ್ರೆ ನೀವು ಇಂಡಿಯಾದಲ್ಲಿ ಎಲ್ಲೆಲ್ಲಿ ನೋಡಿದ್ದೀರಾ ಹೇಳಿ? ಯಾರಾದರೂ ಯಾರ್ಯಾರು ನೋಡಿದ್ದೀರಾ ಈ ಮುದ್ರೆ? ಎಲ್ಲಿ ನೋಡಿದ್ದೀರಾ ಕೇಳಿದ್ರೆ ಸಾರನಾಥ್ನಲ್ಲಿ ನೋಡಿದ್ದೀವಿ, ಭೋಪಾಲ್ನಲ್ಲಿ ನೋಡಿದ್ದೀವಿ, ಇನ್ನು ಎಲ್ಲೆಲ್ಲ ನೋಡಿದ್ದೀವಿ ಅಂತೀರಾ. ಆದರೆ ನಾವು ಇಂಡಿಯಾದಲ್ಲಿ ಎಲ್ಲ ಪೆಟ್ರೋಲ್ ಬ್ಯಾಂಕ್ನಲ್ಲಿ ನೋಡ್ತೀವಿ, ಪ್ಯೂರ್ ಅಂಡ್ ಶೂರ್. ಏನ್ ನೋಡ್ತಾ ಇದ್ವಿ? ಭಗವಾನ್ ಬುದ್ಧನ್ ಇದು ಒಂದು ಮುದ್ರೆ ಮಾತ್ರ ನಾವು ಇಟ್ಕೊಂಡಿದ್ವಿ, ಪ್ಯೂರ್ ಅಂಡ್ ಶೂರ್, ಸತ್ಯವಾಗಿ ಸತ್ಯವಾಗಿ ಇದು ಶುದ್ಧ ಪರಿಶುದ್ಧವಾಗಿ ಇದ್ದೇನು ಪೆಟ್ರೋಲ್ನ ಹೇಳ್ತಾರೆ. ನಮ್ಮನ್ನ ಯಾರು ಹೇಳ್ಕೊಳ್ಳೋದಕ್ಕೆ ನಾವು ಈ ಮುದ್ರೆನೆ ನಾವು ಏನಾದರೂ ಎಲ್ಲಾದರೂ ನಮ್ಮ ಭಗವಾನ್ ಬುದ್ಧನ ಮನೆಯಲ್ಲಿ ಏನಾದರೂ ಇಟ್ಕೊಂಡಿದ್ವಾ ಈ ಮುದ್ರೆನೆ? ಈ ಮುದ್ರೆ ಇರೋದು ಬುದ್ಧನ ತಗೊಂಡೋಗಿ ಇಟ್ಬಿಟ್ಟು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಮನೇಲಿ ಇಟ್ಕೊಳ್ಳಿ. ನಿಮ್ಮನ್ನೇ ಕೇಳಿ ನೀವು ಬೇರೆಯವ್ರಿಗೆ ಹೇಳಬೇಕು ಹೇಳಿನೇ ನಾನು ಇದನ್ನೇ ಹೇಳಿದ್ದು. ಅದರಿಂದ ತುಂಬ ಖುಷಿ ಆಗ್ತಾ ಇದೆ. ಸಾಧು ಸಾಧು ಸಾಧು. ಭವದು ಸಬ್ಬ ಮಂಗಳ ರಕ್ಕಂದು ಸಬ್ಬ ದೇವದ.
ಸಬ ಬುದ್ಧಾನುಭಾವೇನ ಸಬ ಧಮ್ಮಾನುಭಾವೇನ ಸಬ ಸಂಘಾನುಭಾವೇನ ಸದಾ ಸೋತಿ ಭವಂತುದೆ. ಇನ್ನೊಂದು ಹೇಳಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ಬುದ್ಧಂ ಶರಣಂ ಗಚ್ಛಾಮಿ ಏನರ್ಥ? ನಾನು ಭಗವಾನ್ ಬುದ್ಧಂದು ಬುದ್ಧಿನಲ್ಲಿ ಅರಿವಿನಲ್ಲಿ ಶರಣಾಗತಿ ಹಾಕ್ತೀನಿ. ಧಮ್ಮಂ ಶರಣಂ ಗಚ್ಛಾಮಿ, ನಾನು ಭಗವಾನ್ ಬುದ್ಧನ್ ತೋರಿದ ಧಮ್ಮ ದಾರಿನಲ್ಲಿ ಒಳ್ಳೆ ದಾರಿನಲ್ಲಿ ಶರಣಾಗತಿ ಹಾಕ್ತೀನಿ. ಸಂಘಂ ಶರಣಂ ಗಚ್ಛಾಮಿ, ನಾನು ನನ್ನ ಕುಟುಂಬ ಸಂಘದಲ್ಲಿ ಒಳ್ಳೆ ಫ್ರೆಂಡ್ಶಿಪ್ ಯೂನಿಯನ್ನಲ್ಲಿ ಒಳ್ಳೆ ಬಿಕ್ಕು ಬಿಕ್ಕುನಿಯ ಸಂಘದಲ್ಲಿ ನಾನು ಶರಣಾಗತಿ ಹಾಕ್ತೀನಿ. ಇದನ್ನು ಅದೊಂದು ಅರ್ಥ. ನಮೋ ದಸ ಭಗವತೋ ಅರಹತೋ ಸಮ್ಮ ಸಂಬುದ್ಧಸ. ಇಡೀ ಪ್ರಪಂಚನೇ ಗೊತ್ತಾಗಿರತಕ್ಕಂಥ ಮಹಾಜ್ಞಾನಿ ಭಗವಾನ್ ಬುದ್ಧನಿಗೆ ವಂದನೆ ಮಾಡ್ತೀನಿ. ನೆಕ್ಸ್ಟ್ ನಮ್ಮ ದೇವರುಗಳು ಯಾರು ಅಂದರೆ ತಾಯಿ ತಂದೆ ನಮ್ಮ ದೇವರು, ನಾನು ನನ್ನ ತಾಯಿ ತಂದೆಗೆ ವಂದನೆ ಮಾಡ್ತೀನಿ. ನೆಕ್ಸ್ಟ್ ನಮ್ಮ ಗುರುಗಳು ದೇವರು, ನಮ್ಮ ಗುರುಗಳಿಗೆ ಶ್ರಮಣರುಗಳಿಗೆ ವಂದನೆ ಮಾಡ್ತೀನಿ ಹೇಳುವುದನ್ನೇ ನಮೋ ದಸ ಭಗವತೋ ಅರಹತೋ ಸಮ್ಮ ಸಂಬುದ್ಧಸ. ಭಗವಾನ್ ಬುದ್ಧನ ಕಾಲದಲ್ಲಿ ಲಿಪಿ ಇಲ್ಲ, ಪಾಲಿನಲ್ಲಿ ಬರೆಯೋರಿಲ್ಲ, ಅದಕ್ಕೆ ಹಾಡುಗಳ ಮೂಲವಾಗಿ ಎಲ್ಲ ತಿರುಶರಣ ಪಂಚಶೀಲ ಇದೆಲ್ಲ ನಮ್ಮ ಬಿಕ್ಕುಗಳು ಹಾಡುಗಳ ಮೂಲವಾಗಿ ಹೇಳ್ಕೊಂಡು ಹೋದರೆ ಎಲ್ರಿಗೂ ಅರ್ಥ ಆಗ್ತದೆ ಅಂತೇಳಿ ಆ ಕಾಲದಲ್ಲಿನ ಸ ಸಂಗೀತದಲ್ಲಿ ಹೇಳ್ತಾ ಇದ್ರು. ಅದನ್ನೇ ನಾವು ಈಗ ಹೇಳ್ತಾ ಇದ್ದೀವಿ. ಅದನ್ನೇ ನಮ್ಮ ರಾಧಾ ಅವರು ಫಾಲೋ ಮಾಡಿ ಇವತ್ತು ಸಂಗೀತದಲ್ಲಿ ಎಲ್ಲನೂ ತಗೊಂಡು ಬರ್ತಾರೆ. So I blessed Radha very much. Thank you. Sadhu sadhu sadhu.
ಧನ್ಯವಾದಗಳು ಬಂತೇಜಿಗಳೇ.